Hello friends, welcome to my channel. Friends, ಇವತ್ತು ನಾವು ಈರುಳ್ಳಿನ ಬಳಸಿ ಒಂದು ಗೊಜ್ಜು ಮಾಡೋಣ. ಚಪಾತಿಗೆ, ಇಡ್ಲಿಗೆ, ದೋಸೆಗೆ, ಅನ್ನಕ್ಕೆ ಸೂಪರಾಗಿರುತ್ತೆ. ನಾನಿಲ್ಲಿ 1/4 kgಗಿಂತ ಜಾಸ್ತಿ ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಈಗ ಇದನ್ನು ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು. ಅದಕ್ಕೆ ಮುಂಚೆ ನಾವು ಒಂದು ಪೌಡರ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಪ್ಯಾನ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಅರ್ಧ ನಾನು 1/4 kg ಮಾಡ್ತಿರೋದ್ರಿಂದ ಫ್ರೆಂಡ್ಸ್ ನಾನು ಅರ್ಧ ಅರ್ಧ ಸ್ಪೂನ್ ಹಾಕ್ಕೊತಿದ್ದೀನಿ. ನೀವು ಜಾಸ್ತಿ ಮಾಡಿಕೊಂಡ್ರೆ ಒಂದೊಂದು ಸ್ಪೂನ್ ಹಾಕ್ಕೊಳ್ಳಿ. ಅರ್ಧ kg ಮಾಡಿಕೊಂಡ್ರೆ ಒಂದು ಸ್ಪೂನ್ ಹಾಕ್ಕೊಳ್ಳಿ. ಸಾಸಿವೆ, ಜೀರಿಗೆ, ಸಾಸಿವೆ ಮತ್ತು ಮೆಂತ್ಯನೂ ಅರ್ಧ ಟೀ ಸ್ಪೂನು. ಇದು ಮೂರನ್ನು ಚೆನ್ನಾಗೆ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡು ಇದ್ರದ್ದು ಪುಡಿ ಮಾಡ್ಕೊಳ್ಳೋಣ. ತುಂಬ ಟೇಸ್ಟಾಗಿರುತ್ತೆ. ಈ ಪೌಡರ್ ಹಾಕೋದ್ರಿಂದ ನಿಮಗೆ ಈರುಳ್ಳಿ ಗೊಜ್ಜು ಒಳ್ಳೆ ಅರೋಮ್ಯಾಟಿಕ್ಕಾಗಿ ಬರುತ್ತೆ. ಫ್ರೆಂಡ್ಸ್, ಇದು ಚಟಪಟ ಅನ್ನೋಕ್ಕೆ ಶುರುವಾಯಿತು. ಸಾಸಿವೆ ಎಲ್ಲ ಮೆಂತ್ಯ ಎಲ್ಲ ಕೆಂಪಾಯಿತು. ಇವಾಗ ಫ್ಲೇಮ್ನ ಆಫ್ ಮಾಡಿಕೊಂಡು ಇದನ್ನೊಂದು ಪ್ಲೇಟಿಗೆ ತೆಗೆಯೋಣ. ಪ್ಲೇಟಿಗೆ ತೆಗೆದು ಇದನ್ನ ಆರಕ್ಕೆ ಬಿಡೋಣ. ಆರಿದ್ಮೇಲೆ ಇದನ್ನು ನಾವು ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ಫ್ರೆಂಡ್ಸ್, ಅದು ಆರೋ ಅಷ್ಟೊತ್ತಿಗೆ ನಾವು ಜಾರ್ ತೊಗೊಂಡು ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ವಲ್ಲ, ಇದನ್ನು ಪಲ್ಸ್ ಮೋಡಲ್ಲಿ ಸುಮ್ಮನೆ ಒಂದು 2-3 ಸರಿ ಪಲ್ಸ್ ಮಾಡಿಕೊಂಡ್ರೆ ಸಾಕು. ಈರುಳ್ಳಿ ತರಿ ತರಿಯಾಗಿರಬೇಕು, ಆವಾಗ ಗೊಜ್ಜು ಚೆನ್ನಾಗಿರುತ್ತೆ. ಈ ಥರ ತರಿ ತರಿಯಾಗಿ ಇದನ್ನು ಸಿಮ್ಮಿಗೆ ಹಿಂಗೆ ಇರುತ್ತಲ್ಲ ಪಲ್ಸ್ ಮೋಡು, ಅದರಲ್ಲಿ ಪಲ್ಸ್ ಮಾಡ್ಕೊಂಬರ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಪಲ್ಸ್ ಮೋಡಲ್ಲಿ ಪಲ್ಸ್ ಮಾಡಿಕೊಂಡಾಗ ಈ ಥರ ಇಷ್ಟು ದಪ್ಪ ಇರಬೇಕಷ್ಟೆ. ಆವಾಗ ತುಂಬ ಬೊಂಬಾಟಾಗುತ್ತೆ ಗೊಜ್ಜು. ಸೊ ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ಈರುಳ್ಳಿನ ತಕ್ಕೊಂಡೆ. ಅದೇ ಜಾರಿಗೆ ಸ್ವಲ್ಪ ಒಂದು ಅರ್ಧ ಹುಣಸೆಹಣ್ಣು, ಅರ್ಧ ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು. ನಾವಿಲ್ಲಿ 1/4 kgಗೆ ಮಾಡ್ತಾ ಇರೋದ್ರಿಂದ ಒಂದು ಸಣ್ಣ ಗಾತ್ರ ಹುಣಸೆಹಣ್ಣನ್ನು ನೆನೆಸಿಟ್ಕೊಂಡಿದ್ದೀನಿ, ಅದನ್ನು ಹಾಕಿದ್ದೀನಿ ಇದಕ್ಕೆ. ಮತ್ತು ಅದಕ್ಕೆ ಒಂದು 7ರಿಂದ ಇಲ್ಲಿ ನೋಡಿರಿ, ಒಂದು 10 ಮೆಣಸಿನ್ಕಾಯಿನ ಬಿಸಿನೀರಲ್ಲಿ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಅದರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಏಕೆಂದರೆ ಅವಾಗ ಬಾಯಿ ಬಾಯಿಗೆ ಬೀಜ ಸಿಗಲ್ಲ, ತುಂಬ ನುಣ್ಣಗಾಗುತ್ತೆ. 3, 4 ಇದರಲ್ಲಿ ಬ್ಯಾಡಗಿ ಮತ್ತು ಗುಂಟೂರು ಹಾಕಿದ್ದೀನಿ. 5, 6, 7, 8, 9 ಇದರಲ್ಲಿ ಒಂದು 6 ನಾನು ಬ್ಯಾಡಗಿ ಹಾಕಿದ್ದೀನಿ, ಒಂದು 3 ಗುಂಟೂರು ಹಾಕಿದ್ದೀನಿ. ಇದಕ್ಕೆ ನಿಮಗೆ ಎಷ್ಟು ಬೇಕಾಗುತ್ತೋ ರುಚಿಗೆ, ಇದರಲ್ಲಿ ಬೆಳ್ಳುಳ್ಳಿ ಚೆನ್ನಾಗಿದ್ದರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು 7ರಿಂದ 8 ಬೆಳ್ಳುಳ್ಳಿ ಹೆಸಳುಗಳ ತಗೊಂಡಿದ್ದೀನಿ, ಒಂದು 10 ತೊಗೊಂಡಿದ್ದೀನಿ. ಓಕೆನಾ ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ಬೆಲ್ಲದ ಪೌಡ್ರ್ ಹಾಕ್ಕೊಳ್ಳೋಣ.
ನಾನು 1 ಟೀ ಸ್ಪೂನಷ್ಟು ಬೆಲ್ಲದ ಪುಡಿನ ತೊಗೊಂಡಿದ್ದೀನಿ. ಯಾರಿಗೆ ಸ್ವೀಟ್ ಇಷ್ಟ ಅವರು ಜಾಸ್ತಿ ಮಾಡ್ಕೊಳ್ಳಿ, ಸ್ವೀಟ್ ಬೇಡ ಅನ್ನೋರು ಕಮ್ಮಿ ಮಾಡ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ನುಣ್ಣಗೆ ಅದನ್ನು ತರಿ ತರಿ ರುಬ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಇದನ್ನು ಗಂಧದಂಗೆ ರುಬ್ಕೊಳ್ಳೋಣ. ನೀರು ಹಾಕೋದು ಬೇಡ, ಚೆನ್ನಾಗೆ ಮಿಕ್ಸಿ ಮಾಡ್ಕೊಂಬರೋಣ. ಫ್ರೆಂಡ್ಸ್, ಈಗ ನಾವು ಹುರ್ಕೊಂಡಿದ್ವಲ್ಲ ಇದನ್ನು ಒಂದು ಪುಟ್ಟು ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಳೋಣ. ಓಕೆನಾ? ಇಲ್ಲಿ ನಾವು ಒಗ್ಗರಣೆಗೆ ಇಟ್ಕೊಳ್ಳೋಣ. ಅಷ್ಟೊತ್ತಿಗೆ ಒಂದು ಪ್ಯಾನ್ ಇಟ್ಕೊಂಡು ನಾನಿಲ್ಲಿ ನೀವು ಯಾವ ಎಣ್ಣೆ ಬಳಸ್ತೀರೋ ಅದನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಗ್ರೌಂಡ್ನಟ್ ಆಯಿಲ್ ಹಾಕ್ಕೊತೀನಿ. ಸ್ವಲ್ಪ ಎಣ್ಣೆ ಮುಂದಿರಲಿ. ಈ ಫ್ರಿಜ್ಜಲ್ಲಾರು ಇಟ್ಕೊಳ್ಳಿ, ಹೊರಗಡೆನಾರು ಇಟ್ಕೊಳ್ಳಿ, ತುಂಬಾ ದಿನ ಬಾಳಿಕೆ ಬರುತ್ತೆ. ನೀವು ಒಂದು ಅರ್ಧ ಕೆಜಿ 1 ಕೆಜಿ ಮಾಡಿಕೊಂಡ್ರೆ ಒಂದು 2ರಿಂದ 3 ತಿಂಗಳು ಹಾಳಾಗಲ್ಲ. ನೀವು ಮಿಕ್ಸಿ ಮಾಡ್ಕೊಳ್ಳುವಾಗ ಒಣಮೆಣ್ಸಿನ್ಕಾಯಿನ ಮಿಕ್ಸಿ ಮಾಡ್ಕೊಳ್ಳುವಾಗ ನೀರು ಬೇಕು ಅನ್ಸಿದ್ರೆ ಹುಣಸೆ ಹಣ್ಣಿನ ರಸ ಮಾತ್ರ ಹಾಕ್ಕೋಬೇಕು, ಬೇರೆ ಏನೂ ಹಾಕ್ಕೋಬಾರ್ದು. ಇದು ತುಂಬ ಚೆನ್ನಾಗಿರುತ್ತೆ ಗೊಜ್ಜು, ತುಂಬ ದಿನ ಬಾಳಿಕೆನೂ ಬರುತ್ತೆ. ಸಾಸಿವೆ ಹಾಕಿದ್ದೀನಿ, ಸ್ವಲ್ಪ ಜೀರಿಗೆ. ಜೀರಿಗೆ ಆದ ತಕ್ಷಣ ಸ್ವಲ್ಪ ಇನ್ನೂ ಚಟಪಟ ಅನ್ನೋ ಅಷ್ಟೊತ್ತಿಗೆ ನೀವು ತರಿತರಿಯಾಗಿ ರುಬ್ಕೊಂಡಿರುವಂಥ ಈರುಳ್ಳಿನ ಹಾಕ್ಕೊಳ್ಳೋಣ. ನೋಡಿ, ಇದೊಂದು ಸರಿ ಮಾಡಿ ಡಬ್ಬಿಗೆ ಇಟ್ಕೊಂಡ್ಬಿಟ್ರೆ ನಿಮಗೆ ಇಡ್ಲಿಗೆ, ದೋಸೆಗೆ, ಪೂರಿಗೆ, ಚಪಾತಿಗೆ, ಚಪಾತಿ ರೋಲ್ ಮಾಡಲಿಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಇದನ್ನು ನಿಧಾನವಾಗಿ ಸ್ವಲ್ಪ ಸಿಮ್ಮಿಗೆ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕೋಣ. ಒಂದಿಷ್ಟು ಹಾಕ್ಕೊಂಡು ಆಮೇಲೆ ನೋಡೋಣ. ನಾನಿಲ್ಲಿ ಕಲ್ಲುಪ್ಪನ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದು ಚೆನ್ನಾಗಿ ಫ್ರೈ ಆಗಲಿ. ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ಳಿ. ಚೆನ್ನಾಗಿ ಇದು ಸಿಮ್ಮಿಗೆ ಈ ಹಸಿ ವಾಸನೆ ಎಲ್ಲ ಹೋಗಬೇಕು. ಈ ಈರುಳ್ಳಿ ಬೆಂದಂಗೆ ನಿಮಗೆ ಒಂಥರ ಟ್ರಾನ್ಸ್ಪರೆಂಟ್ ಆಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಹಸಿದೆಲ್ಲ ನೀರಿನ ಅಂಶ ಹೋಗೋವರೆಗೂ ನಾವು ಒಂದು 5-10 ನಿಮಿಷ ಇದನ್ನು ಫ್ರೈ ಮಾಡಬೇಕಾಗುತ್ತೆ. ತುಂಬ ಜೋರು ಫ್ಲೇಮಿಗೆ ಇಟ್ಕೋಬೇಡಿ, ಸೀದೋಗುತ್ತೆ. ಸಣ್ಣಕ್ಕಿಟ್ಟು ಬೇಯಿಸೋಣ. ಫ್ರೆಂಡ್ಸ್, ಈಗ ಟ್ರಾನ್ಸ್ಪರೆಂಟ್ ಆಗಿದೆ. ಈಗ ನಾವು ರುಬ್ಕೊಂಡಿದ್ವಲ್ಲ ಮೆಣಸಿನ್ಕಾಯಿಂದು, ಹುಣಸೆಹಣ್ಣು, ಮೆಣಸಿನ್ಕಾಯಿ, ಬೆಲ್ಲ, ಅದನ್ನು ಇದಕ್ಕೆ ಹಾಕ್ಕೊಳ್ಳೋಣ.
ಮತ್ತು ಮಿಕ್ಸಿ ಮಾಡ್ಕೊಂಡಿರೋ ಪೌಡ್ರು, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಫ್ರೆಂಡ್ಸ್, ಈಗ ನಾನು ಪೌಡರ್ ಮಾಡ್ಕೊಂಡ್ವಲ್ಲ, ಸಾಸಿವೆ, ಮೆಂತ್ಯ ಮತ್ತು ಜೀರಿಗೆ ಹಾಕಿ ಹುರಿದ್ಬಿಟ್ಟು ಅದನ್ನು ಹಾಕಿದ್ದೀನಿ. ಮತ್ತು ಮಿಕ್ಸಿ ಮಾಡ್ಕೊಂಡಿದ್ದ ಒಣಮೆಣ್ಸಿನ್ಕಾಯಿ ಪೇಸ್ಟು, ಬೆಲ್ಲ ಎಲ್ಲ ಹಾಕ್ಕೊಂಡಿದ್ದೀನಿ. ಈಗ ನೀವು ರುಚಿ ನೋಡಿ, ನಿಮಗೆ ಬೇಕಾದರೆ ಉಪ್ಪು ಮತ್ತು ಬೆಲ್ಲನ ಹಾಕ್ಕೊಳ್ಳಿ. ನಾನು ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಬೆಲ್ಲ ಕರೆಕ್ಟಾಗಿರಲಿ ಫ್ರೆಂಡ್ಸ್. ಯಾರು ಬೆಲ್ಲ ತಿಂತೀರಾ ಅವರು ಇನ್ನೊಂದು ಸ್ವಲ್ಪ ಬೆಲ್ಲನೂ ಹಾಕ್ಕೊಳ್ಳಿ. ಎಷ್ಟು ಟೇಸ್ಟಿ ಇರುತ್ತೆ ಅಂದರೆ, ಮತ್ತು ಯಾವ್ದಾದ್ರು ಪಿಕ್ನಿಕ್ ಹೋದರೆ, ಹೊರಗಡೆ ಎಲ್ಲಾದರೂ ಹೋದರೆ, ಟ್ರಾವೆಲಿಂಗಲ್ಲಿ ಸೂಪರಾಗಿರುತ್ತೆ ಫ್ರೆಂಡ್ಸ್. ಜಸ್ಟ್ ಅನ್ನ ಮಾಡಿ ಕಲಿಸ್ಕೋಬೋದು ಇದಕ್ಕೆ. ನಾನಂತೂ ಯಾವಾಗೂ ಮಾಡಿ ಸ್ಟೋರ್ ಮಾಡ್ಕೊತಾನೆ ಇರ್ತೀನಿ. ಇದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕಿ ಇದನ್ನು ಮುಚ್ಚಿಬಿಟ್ಟು 1 2-3 ಮಿನಿಟ್ಸು ಚೆನ್ನಾಗಿ ಕುದಿಸೋಣ. ಅಲ್ಲಿಗೆ ನಮ್ಮದು ಈರುಳ್ಳಿ ಗೊಜ್ಜು ready to eat. Okay friends, ಇದನ್ನು ಸಿಮ್ಮಿಗಿಡೋಣ. ಅಷ್ಟೊತ್ತಿಗೆ ನಾನು ಒಂದು ಒಗ್ಗರಣೆ ಮಾಡ್ಕೊತೀನಿ, ಒಂದು ಚಪಾತಿ ಮಾಡ್ಕೊತೀನಿ. ಓಕೆನಾ? ಇದು ಕುದೀಲಿ. ನೋಡಿ ಫ್ರೆಂಡ್ಸ್, ಒಂದು ಬಿಸಿ ಬಿಸಿ ಚಪಾತಿ ಮಾಡಿಕೊಂಡೆ. ಇದ್ರ ಜೊತೆಗೂ ಗೊಜ್ಜು ಸೂಪರಾಗಿರುತ್ತೆ. ಮಕ್ಕಳಿಗೆ ರ್ಯಾಪ್ ಮಾಡಿ ಡಬ್ಬಿಗೆ ಹಾಕಿದ್ರೆ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಫ್ರೆಂಡ್ಸ್, ಇದು ಯಾವ ಥರ ಚೆನ್ನಾಗಿ ಕುದ್ದಿದೆ. ಒಂದು 5 ಇಂದ 6 ಮಿನಿಟ್ಸು 7 ಮಿನಿಟ್ಸ್ ಕುದಿಸ್ಬೇಕು. ಟೋಟಲಾಗಿ ಒಂದು 10 ನಿಮಿಷ ಕುದ್ದಿರಬೇಕು. ನೋಡಿ, ಈ ಥರ ಗೊಜ್ಜು ರೆಡಿ ಆಯಿತು ನಮ್ಮದು. ಸಿಮ್ಮಲ್ಲೇ ಕುದಿಸ್ಬೇಕು ಫ್ರೆಂಡ್ಸ್, ಯಾಕೆಂದರೆ ಸೀದೋದ್ರೆ ಏನೂ ರುಚಿ ಇರಲ್ಲ. ಈಗ ನಾವು ಚಪಾತಿ ಮಾಡ್ಕೊಂಡ್ವಿ ಅಲ್ಲ, ಈ ಚಪಾತಿ ಮಾಡಿಕೊಂಡು ಇದಕ್ಕೆ ಈ ಗೊಜ್ಜು ಹಾಕಿ ಚಪಾತಿ ಮೇಲೆ ಸ್ವಲ್ಪ ತುಪ್ಪ ಹಾಕಿ ಗೊಜ್ಜು ಖಾರ ಇರಲ್ಲ ಸಿಕ್ಕಾಬಟ್ಟೆ. ಮತ್ತು ನಾವು ತುಂಬ ಮೆಣಸಿನ್ಕಾಯಿ ಹಾಕಿಲ್ಲ, ಜಾಸ್ತಿ ಹಾಕಿರೋದೆಲ್ಲ ಗುಂಟೂರು ಗುಂಟೂರು ಖಾರ ಇರೋದಿಲ್ಲ, ರುಚಿ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಈ ಥರ ದಪ್ಪನಾಗಿ ಹರಡ್ಕೊಂಡು, ಯಾಕೆಂದರೆ ನಮಗೆ ಬಾಯಿಗೆ ರುಚಿ ಬರಬೇಕಲ್ವ, ಈ ಥರ ಹರಡ್ಕೊಂಡು ದಪ್ಪನಾಗಿ ಇದನ್ನು ರೋಲ್ ಮಾಡ್ಕೊಳ್ಳೋಣ. ರೋಲ್ ಮಾಡಿಕೊಂಡು ಡಬ್ಬಿಗೆ ಹಾಕೋದು. ಓಕೆ ಫ್ರೆಂಡ್ಸ್, ಈ ಚಪಾತಿನ ಮಕ್ಕಳಿಗೆ ಹಾಕ್ಕೊಡೋದಾಯಿತು. ಈಗ ನಾನೊಂದು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಒಗ್ಗರಣೆಗೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕರ್ಬೇವಿನ ಸೊಪ್ಪು, ಶೇಂಗಾ ಬೀಜ, ಒಣಮೆಣ್ಸಿನ್ಕಾಯಿ. ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಕರ್ಬೇವಿನ ಸೊಪ್ಪು, ಶೇಂಗಾ ಬೀಜ ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಒಗ್ಗರಣೆನ ಒಂದಕ್ಕೆ ಹಾಕ್ಕೊಂಡು ನಾವೆಲ್ಲಾದರೂ ಬಾಕ್ಸ್ ತೊಗೊಂಡು ಹೋಗಬೇಕು ಅಂದಾಗ ನಾವು ಈ ಥರ ಗೊಜ್ಜನ್ನ ಎಷ್ಟು ಬೇಕೋ ಅಷ್ಟು ಒಗ್ಗರಣೆಗೆ ಹಾಕ್ಕೊಂಡು ಬಿಸಿ ಬಿಸಿ ಒಗ್ಗರಣೆಗೆ ಗೊಜ್ಜನ್ನ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಫ್ರಿಜ್ಜಲ್ಲಿ ಇಟ್ಟಾಗ ಗಟ್ಟಿಯಾಗಿರುತ್ತೆ ಅಲ್ವಾ, ಹೊರಗಡೆ ಇಟ್ಟರೆ ಗಟ್ಟಿಯಾಗಿರಲ್ಲ ಅಷ್ಟೊಂದು, ಆದರೆ ಫ್ರೆಶ್ ಆಗಿ ಚೆನ್ನಾಗಿರುತ್ತೆ. ಓಕೆನಾ ಫ್ರೆಂಡ್? ಇದಕ್ಕೆ ಎಷ್ಟು ಬೇಕೋ ನೀವು ಅಷ್ಟು ಅನ್ನ ಹಾಕ್ಕೊಳ್ಳಿ. ಎಷ್ಟು ಬೇಕೋ ಅಷ್ಟು ಅನ್ನ ಹಾಕ್ಕೊಂಡು ಸ್ವಲ್ಪ ಒಣಕೊಬ್ಬರಿ ತುಪ್ಪ. ಇದನ್ನು ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹದವಾಗಿದೆ ಫ್ರೆಂಡ್ಸ್. ಅನ್ನನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅನ್ನ ಮಿಕ್ಬಿಟ್ಟಿದೆ ರಾತ್ರಿದು ಅಂದಾಗ ನೀವು ಅರೆ ಅರ್ಜೆಂಟಿಗೆ ಇಷ್ಟೇ ಮಾಡಿದ್ರೆ ರುಚಿ ರುಚಿಯಾದ ಈರುಳ್ಳಿ ಗೊಜ್ಜಿನ ಅನ್ನ ತುಂಬ ಚೆನ್ನಾಗಿರುತ್ತೆ. ಅಪ್ಪ, ಬಾಯಲ್ಲೆಲ್ಲ ನೀರು ಬರೋಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ನನ್ನ ಮಕ್ಕಳಿಗೆ, ನನ್ನ ಮಗನಿಗೆ, ನನ್ನ ಮಗಳಿಗೆಲ್ಲ ಇಷ್ಟ ಅಂದರೆ ಇಷ್ಟ. ನೀವು ಅಷ್ಟೇ ಇದನ್ನು ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ. ಡಬ್ಬಿಗೆ ದಿಢೀರಂತ ಮಾಡ್ಕೋಬೋದು. ಇದನ್ನು ಒಂದು ಬೌಲಿಗೆ ಸರ್ವ್ ಮಾಡೋಣ. ನೋಡಿ, ಅನ್ನ ಎಷ್ಟು ಕಲರ್ಫುಲ್ಲಾಗಿದೆ ಅಲ್ವಾ ಫ್ರೆಂಡ್ಸ್. ಗೊಜ್ಜು, ಈರುಳ್ಳಿ ಗೊಜ್ಜು ಎಷ್ಟು ಸೂಪರಾಗಿ ಕಲರ್ಫುಲ್ಲಾಗಿದೆ. ಮತ್ತು ಅದರ ಅನ್ನ, ಗೊಜ್ಜಿನ ಅನ್ನ, ಮತ್ತು ಅದನ್ನು ರೋಲು, ಚಪಾತಿ ರೋಲು. ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Okay, thank you. ಈ ಥರನೇ ಇನ್ನೊಂದು ಇಂಟ್ರೆಸ್ಟಿಂಗ್ ರೆಸಿಪಿ ಜೊತೆ ಮತ್ತೆ ಭೇಟಿಯಾಗೋಣ. Thank you friends.